ಎಲ್ರಿಗೂ ನಮಸ್ಕಾರ. ಆರನೇ ಹಂತದ ಚುನಾವಣೆಯ ಪ್ರಚಾರದ ಕೊನೆಯ ದಿನವಾದ ಗುರುವಾರ ಪ್ರಧಾನಿ ನರೇಂದ್ರ ಮೋದಿ ಹರಿಯಾಣ, ಪಂಜಾಬ್ನಲ್ಲಿ ಚುನಾವಣಾ ರ್ಯಾಲಿ ನಡೆಸಿದ್ದು, ಕಾಂಗ್ರೆಸ್ ಹರಿಯಾಣ, ಪಂಜಾಬ್ ರಾಜ್ಯಗಳನ್ನು ನೆಪವಾಗಿಸಿ ಪ್ರಧಾನಿಯತ್ತ ವಾಗ್ದಾಳಿ ನಡೆಸಿದೆ. ಇಂದು ಪಟಿಯಾಲಕ್ಕೆ ಭೇಟಿ ನೀಡಿರುವ ಪ್ರಧಾನಿಗೆ ತನ್ನ ಪ್ರಶ್ನೆಗಳು ಎಂದು ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಟ್ವಿಟರ್ನಲ್ಲಿ ಕೆಲವು ಪ್ರಶ್ನೆಗಳನ್ನೆತ್ತಿದ್ದಾರೆ. 100 ದಿನಗಳ ಕಾಲ ರೈತರು ಪ್ರತಿಭಟನೆ ನಡೆಸಿದರೂ ಪ್ರಧಾನಿ ಸುಮ್ಮನಿದ್ದಿದ್ದೇಕೆ? ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ವಿರುದ್ಧ ಭ್ರಷ್ಟಾಚಾರ ಆರೋಪ ಏನಾಯಿತು? ಸ್ಮಾರ್ಟ್ ಸಿಟೀಸ್ ಮಿಷನ್ನಿಂದ ಪಟಿಯಾಲಕ್ಕೆ ಹೋಗುವುದುಳಿದಿದ್ದೇಕೆ ಎಂದು ಜೈರಾಮ್ ರಮೇಶ್ ಪ್ರಶ್ನೆ ಮಾಡಿದ್ದಾರೆ. ಮೋದಿ ಸರ್ಕಾರದ ವಿರುದ್ಧ ರೈತರು ಪ್ರತಿಭಟನೆ ನಡೆಸಿದ್ದು, 2020ರಲ್ಲೇ 250ಕ್ಕೂ ಅಧಿಕ ರೈತರು ಸಾವಿಗೀಡಾಗಿದ್ದಾರೆ. 400ಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಆದರೂ ಪ್ರಧಾನಿ ರೈತರ ಬಗ್ಗೆ ಅಂಥ ಸೇಡಿನ ಮನೋಭಾವ ಏಕೆ ಎಂದು ಅವರು ಪ್ರಶ್ನಿಸಿದ್ದಾರೆ. ಈಗ ಪ್ರಧಾನಿ ಹರಿಯಾಣದತ್ತ ಗಮನಹರಿಸಿದ್ದಾರೆ. ಆದರೆ ಹರಿಯಾಣವನ್ನು ನಿರುದ್ಯೋಗದಲ್ಲಿ ನಂಬರ್ ಒನ್ ರಾಜ್ಯವಾಗಿಸಿದ್ದು ಯಾರು? ಹರಿಯಾಣದಲ್ಲಿ ಖಾಸಗಿ ಹೂಡಿಕೆ ಕಡಿಮೆ ಆಗಿದ್ದೇಕೆ? ಕುಡಿಯುವ ನೀರು ಹಾಗೂ ಒಳಚರಂಡಿ ವ್ಯವಸ್ಥೆಗಾಗಿ ಭಿವಾನಿ ನಿವಾಸಿಗಳು ಪ್ರತಿಭಟಿಸುವಂತಾಗಿದ್ದೇಕೆ ಎಂದು ಜೈರಾಮ್ ರಮೇಶ್ ಹರಿಯಾಣದಲ್ಲಿ ಜನರನ್ನುದ್ದೇಶಿಸಿ ಮೋದಿಯನ್ನು ಪ್ರಶ್ನಿಸಿದ್ದಾರೆ. ಹರಿಯಾಣದಲ್ಲಿ ಸಿರ್ಸಾದಲ್ಲಿ ಪ್ರಿಯಾಂಕಾ ಗಾಂಧಿ ಮತಯಾಚನೆ. ರೈತರ ವಿಷಯದಲ್ಲಿ ಏಕೆ ಪ್ರಧಾನಿ ಮೌನ ಎಂದು ಹೇಳಿದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯದಿರಿ.